ಆತ್ಮೀಯ ವೀಕ್ಷಕರಿಗೆ ನಮ್ಮ ಸಕಲ ಕಲಾ ವಲ್ಲಭರು ಯೂಟ್ಯೂಬ್ ಚಾನೆಲ್ನ ಪರವಾಗಿ ಸ್ವಾಗತ. ನಮ್ಮ ಇಂದಿನ ವಿಶೇಷ ರಾಣುಬಾಯಿ ಸಂತುಬಾಯಿ ಚಾಮುಂಡೇಶ್ವರಿ ದೇವಾಲಯದ ಗೊಂದಳ್ ಮಹೋತ್ಸವದ ಸನ್ನಿವೇಶಗಳಾಗಿದೆ. ಇದೇ 17/11/2024ರ ಭಾನುವಾರ ಅಮ್ಮನವರಿಗೆ ಅರಿಶಿನ ಗಂಧ ಹೂವಿನ ಮಳೆ ಕಾರ್ಯಕ್ರಮ ಅದ್ದೂರಿಯಾಗಿ ನೆರವೇರಿದ್ದು, ಕಣ್ಣಾರೆ ನೋಡದ ಹೊರತು ಆ ಸಂಭ್ರಮ ಅರ್ಥವಾಗದು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಲೋಕನಾಥ್ ಅಂತ, ರಾಣು ಸಂತುಬಾಯಿ ಚಾಮುಂಡೇಶ್ವರಿ ದೇವಸ್ಥಾನದ ಅಧ್ಯಕ್ಷರು, ದೊಡ್ಡಬಳ್ಳಾಪುರ. ಈ ದೇವಸ್ಥಾನವು ರಾಣು ಸಂತುಬಾಯಿ ದೇವಸ್ಥಾನವು ಸುಮಾರು 390 ವರ್ಷಗಳ ಇತಿಹಾಸ ಹೊಂದಿದ್ದು, ನಮ್ಮ ಜನಾಂಗದವರು ಮಹಾರಾಷ್ಟ್ರದಿಂದ ಇಲ್ಲಿಗೆ ರಾಣು ಸಂತುಬಾಯಿ ನಾವು ಪೂಜಿಸುವ ದೇವರನ್ನ ಇಲ್ಲಿಗೆ ಕರೆತಂದಿದ್ದೆವು. ಹಾಗೂ ಆ ತಾಯಿಯ ಪ್ರೇರಣೆಯಂತೆ ಈ ದೇವಿಯು ಈ ಸ್ಥಳದಲ್ಲಿಯೇ ನಿಂತು ನನಗೆ ಪೂಜೆ ಮತ್ತು ಪ್ರಾರ್ಥನೆ ನಿಮ್ಮ ಹರಕೆಯನ್ನು ಸಲ್ಲಿಸಿ ಅಂತ ಹೇಳಿದ್ದಕ್ಕೆ ಇಲ್ಲೇ ನಾವು ಸಹಜ ಕಾಲದಿಂದಲೂ ನಡೆದುಕೊಂಡು ಬರುತ್ತಾ ಇದ್ದೇವೆ. ಈ ದೇವಸ್ಥಾನವು ಜೀರ್ಣೋದ್ಧಾರವಾಗಿ ಇಂದಿಗೆ 3ನೇ ವರ್ಷ ಕಳೀತು. ಹಾಗೂ ಎಲ್ಲ ಭಕ್ತರು ಮಂಗಳವಾರ ಮತ್ತು ಶುಕ್ರವಾರ, ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಈ ದಿನಗಳಂದು ಇಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮ ಇರುತ್ತದೆ ಮತ್ತು ಭಕ್ತಾದಿಗಳಿಗೆ ಆ ದಿನ ಪ್ರಸಾದ ಸಹ ಇರುತ್ತದೆ. ಈ ಎಲ್ಲದಕ್ಕೂ ಇಷ್ಟು ಜನ ಇಲ್ಲಿ ಬಂದು ಭಕ್ತಾದಿಗಳು ಇದಕ್ಕೆ ಸಹಕರಿಸಿ ಎಲ್ಲರೂ ತಮ್ಮ ತಮ್ಮ ಇಷ್ಟಾರ್ಥಗಳನ್ನ ನೆರವೇರಿಸಿ ತಮ್ಮ ಮನದ ಪ್ರಾರ್ಥನೆಯನ್ನ ಇಂಗಿತಗಳನ್ನ ತಾಯಿ ಸ್ವೀಕರಿಸಿ ಎಲ್ಲರಿಗೂ ಆಶೀರ್ವಾದಿಸ್ತಾ ಇದ್ದಾಳೆ. ಇಲ್ಲಿ ಬಂದಿರುವಂತಹ ಎಲ್ಲ ಭಕ್ತಾದಿಗಳಿಗೂ ದೊಡ್ಡಬಳ್ಳಾಪುರದ ಎಲ್ಲರಿಗೂ ಆ ತಾಯಿ ಶುಭವನ್ನು ಉಂಟು ಮಾಡಲಿ ಅಂತ ನಾವು ದೇವಸ್ಥಾನದ ಕಮಿಟಿಯ ಪರವಾಗಿ ಪ್ರಾರ್ಥಿಸುತ್ತಿದ್ದೇವೆ.
ನಮಸ್ಕಾರ. ಶ್ರೀ ರಾಣಿ ಸಂತುಬಾಯಿ ಈಗ ನಮ್ಮ ಅಧ್ಯಕ್ಷ ಹೇಳಿದಾಗೆ 390 ವರ್ಷಗಳ ಇತಿಹಾಸ ಪಡೆದು ಈಗ ಈ ಕಮಿಟಿಯು ಈಗಾಗಲೇ 3 ವರ್ಷದಿಂದ ಕಾರ್ಯಕರ್ತರ ಕಾರ್ಯಗಳನ್ನು ಸೇವಿಸ್ತಾ ಇದೆ. ಹಾಗೆ ಪ್ರತಿ ಭಾನುವಾರ, ಶುಕ್ರವಾರ, ಮಂಗಳವಾರ ಹಾಗೆ ಇತರ ದಿನಗಳು ಎಲ್ಲ ಭಕ್ತಾದಿಗಳು ಸುಮಾರು ಜನ ಬಂದು ತೀರ್ಥ ಪ್ರಸಾದ ಹಾಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೆಯುತ್ತದೆ. ಶಹಾಜಿ ಕಾಲದಿಂದ 390 ವರ್ಷಗಳಿಂದ ದೇವಸ್ಥಾನವು ಈಗ ಅಭಿವೃದ್ಧಿಗೊಂಡು ಸುಮಾರು ಈಗ ಭಕ್ತಾದಿಗಳು ಅಂದ್ಕೊಂಡಂತ ನೆರವೇರುತ್ತದೆ ಕಾರ್ಯಕ್ರಮಗಳು, ಅವರ ಇಷ್ಟಾರ್ಥಗಳು ಸಿದ್ಧತೆ ಆಗ್ತಾ ಇದೆ. ಹಾಗೆ ಈ ರಾಣು ಸಂತುಬಾಯಿ ಚಾಮುಂಡೇಶ್ವರಿ ವಿಶೇಷ ಅಂದ್ರೆ, ರಾಣು ಸಂತುಬಾಯಿ ಅಂದ್ರೆ ಮಕ್ಕಳನ್ನು ನೋಡ್ಕೊಳ್ಳುವಂತ ತಾಯಂದ್ರು. ಎಲ್ಲ ಈ ಜನಾಂಗದವರು ನಮ್ಮ ಪೂಜೆಗಳನ್ನು ಮೊದಲು ಇಲ್ಲಿ ಕೊಟ್ಟು, ಹಾಗೆ ಎಲ್ಲಾ ಜಾತಿ ವರ್ಗದ ಇಲ್ಲದೆ ಎಲ್ಲಾ ವರ್ಗದವರು ಬಂದು ದೇವಿಗೆ ಪೂಜೆಗಳನ್ನು ಮಾಡಿ ಅವರ ಫಲ ಇಷ್ಟಾರ್ಥಗಳು ಪಡೆಯುತ್ತಿದ್ದಾರೆ. ಶ್ರೀ ರಾಣು ಸಂತುಬಾಯಿ ದೇವಸ್ಥಾನ ಅಭಿವೃದ್ಧಿಯು 3ನೇ ವರ್ಷದ ವಾರ್ಷಿಕೋತ್ಸವ ಪ್ರತಿ ಕಾರ್ತಿಕ ಸೋಮವಾರ ಮತ್ತು ಭಾನುವಾರ ದಿನ ನಡೆಯುತ್ತದೆ. ಇದರಲ್ಲಿ ಗೊಂದಲ ಕಾರ್ಯಕ್ರಮ ಹಾಗೂ ವಿಶೇಷ ಕಾರ್ಯಕ್ರಮಗಳು ದೇವಸ್ಥಾನದಲ್ಲಿ ನಡೀತಾ ಇರ್ತದೆ. ಹಾಗೂ ಅಮಾವಾಸ್ಯೆ ದಿನಗಳು ಹಾಗೂ ಹುಣ್ಣಿಮೆ ದಿನಗಳು ಅನ್ನ ಸಂತರ್ಪಣೆ ಪೂಜಾ ಕಾರ್ಯಕ್ರಮಗಳು ನಡೀತಾ ಇರ್ತದೆ. ಶ್ರೀ ರಾಣು ಸಂತುಬಾಯಿ ಚಾಮುಂಡೇಶ್ವರಿ ದೇವಸ್ಥಾನ. ಈ 3ನೇ ವರ್ಷದ ವಾರ್ಷಿಕೋತ್ಸವದಲ್ಲಿ ನಾವು ಪ್ರತಿ ವರ್ಷನೂ ಈಗ ಅರಿಶಿಣ ಮತ್ತೆ ಚಂದನ ಹಾಗೂ ಪುಷ್ಪವೃಷ್ಟಿ ಕಾರ್ಯಕ್ರಮವನ್ನು, ಈ ದೀವಟಿಗೆ ಕಾರ್ಯಕ್ರಮವನ್ನು ನಡೆಸ್ಕೊಂಡ್ ಬರ್ತಾ ಇದ್ದೀವಿ. ಈ ಕಾರ್ಯಕ್ರಮವು ಗೊಂದಲ ಕಾರ್ಯಕ್ರಮದಿಂದ ಮುಂದುವರ್ಕೊಂಡ್ ಬರ್ತಾ ಇದೆ. ಈ ವರ್ಷ ಪ್ರತಿ ವರ್ಷವೂ ವಿಶೇಷವಾಗಿ ಒಂದೊಂದು ರೀತಿಯಲ್ಲಿ ನಡ್ಸ್ಕೊಂಡ್ ಬರ್ತಾ ಇದೆ. ಈ ವರ್ಷ ನಾವು ನಡೆಸ್ಕೊಂತ ದುರ್ಗಾ ಸಪ್ತಶತಿಯಲ್ಲಿ ಆಯ್ದ ಭಾಗಗಳಿಂದ ತೆಗೆದುಕೊಂಡಂತ ದೇವಿಯನ್ನು ಪ್ರಾರ್ಥಿಸಿದರೆ ಕಷ್ಟಗಳು ದೂರ ಎನ್ನೋ ಕಾರ್ಯಕ್ರಮವನ್ನು ನಡೆಸ್ಕೊಂಡ್ವಿ. ಹೀಗೆ ಪ್ರತಿ ವರ್ಷನೂ ವಿಶೇಷವಾಗಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಜನಗಳಲ್ಲಿ ದೇವಸ್ಥಾನದಲ್ಲಿ ಅಭಿವೃದ್ಧಿ, ಜ್ಞಾನ ಮತ್ತು ಅಭಿವೃದ್ಧಿಗಳನ್ನು ಪಡೀಲಿ ಅಂತ ಈ ಕಾರ್ಯಕ್ರಮಗಳನ್ನು ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಹೀಗೆ ಧಾರ್ಮಿಕವಾಗಿ ಎಲ್ಲಾ ಜನಗಳಿಗೂ ಎಲ್ಲ ಕಾರ್ಯಕ್ರಮಗಳು ಸೇರ್ಲಿ ಅನ್ನೋದು ಈ ಕಾರ್ಯಕ್ರಮದ ಉದ್ದೇಶ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ನಮ್ಮನ್ನು ಬೆಂಬಲಿಸಿ ಎಂದು ಕೇಳಿಕೊಳ್ಳುತ್ತಾ ಮುಂದಿನ ಮತ್ತೊಂದು ವಿಶೇಷ ವಿಡಿಯೋದ ಮೂಲಕ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.